ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಮರಾಠಿ ಪುಂಡರಿಗೆ ಈಗಾಗಲೇ ಎಚ್ಚರಿಕೆ ಕೊಟ್ಟಿದ್ದೇವೆ. ಆದರೆ ಅವರ ಹಾವಳಿ ಹೀಗೆ ಮುಂದುವರೆದ್ರೆ ಅಂತವರ ವಿರುದ್ಧ ಗೂಂಡಾ ಕೇಸ್ ಹಾಕ್ತೀವಿ ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ ತಂಗಡಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಕುರಿತಂತೆ ಬೆಂಗಳೂರಲ್ಲಿ ಮಾತನಾಡಿದ್ರು. ಈಗಾಗಲೇ ಎಚ್ಚರಿಕೆ ಕೊಡೋ ಕೆಲಸವಾಗಿದೆ, ಇದೆಲ್ಲ ಸರಿ ಇರಲ್ಲ ಅಂತ ಹೇಳಿದ್ದೀವಿ. ಹೀಗೆ ಮುಂದುವರೆದ್ರೆ ತಾವು ಸರಿಯಾದ ಉತ್ತರ ಕೊಡಬೇಕಾಗತ್ತೆ ಎಂದಿದ್ದಾರೆ. ಮರಾಠಿ ಪುಂಡರ ಹಾವಳಿ ಬಗ್ಗೆ ಈಗಾಗಲೇ ಸಿಎಂ, ಗೃಹ ಸಚಿವರ ಜೊತೆಗೆ ಮಾತನಾಡಿದ್ದೇನೆ. ಕನ್ನಡದ ವಿಚಾರಕ್ಕೆ ಬಂದ್ರೆ ಅವರಿಗೆ ಶಿಸ್ತು ಕಲಿಸಬೇಕಾಗುತ್ತೆ. ಇಲ್ಲಿನ ಗಾಳಿ, ನೀರು, ಅನ್ನ ತಿಂದು ಬೇರೆ ಭಾಷೆ ಬಗ್ಗೆ ವ್ಯಾಮೋಹ ಇದ್ರೆ ಸರಿ ಇರಲ್ಲ. ಅಂತವರ ವಿರುದ್ಧ ಗೂಂಡಾ ಕೇಸ್ ಹಾಕ್ತೀವಿ ಎಂದಿದ್ದಾರೆ.
ಶಿಸ್ತು ಕಲಿಸ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಒಂದು ಇದೇ ಮುಂದುವರೆದ್ರೆ ನೀವು ಕನ್ನಡದ, ಕರ್ನಾಟಕದ ಗಾಳಿ, ಕರ್ನಾಟಕದ ನೀರು, ಕರ್ನಾಟಕದ ಅನ್ನ ತಿಂದು ಮತ್ತೊಂದು ಭಾಷೆಯ ಬಗ್ಗೆ ಭಾಳ ಪ್ರೀತಿ ವ್ಯಾಮೋಹ ತೋರ್ಸಕತ್ತಿದ್ರೆ ಸುಮ್ಮನೆ ನೆಟ್ಟಿಗಿರಂಗಿಲ್ಲ, ಸರಿಯಾದ ಉತ್ತರವನ್ನು ಕೊಡ್ತೀವಿ.
ಹ್ಮ್.
ಏನಂದರೆ ಸೀದಾ ಅವ್ರ ಮೇಲೆ ಗೂಂಡಾ ಕೇಸ್ ಹಾಕಿ ಒಳಗೆ ಹಾಕಂತ ಪರಿಸ್ಥಿತಿ ಬರ್ತೈತೆ.
ಹ್ಮ್.
ಭಾಳ ಹುಷಾರಾಗಿರ್ರಿ.
ಹ್ಮ್.
ನಾವು ಬೇರೆ ಭಾಷೆ, ಕನ್ನಡಿಗರು ಬೇರೆ ಭಾಷೆಯನ್ನು ಪ್ರೀತಿಸ್ತೀವಿ, ಬೇರೆ ಭಾಷೆಯನ್ನು ಗೌರವಿಸ್ತೀವಿ.
ಹ್ಮ್. ಹ್ಮ್.
ಆದರೆ ಈ ರೀತಿ ಪುಂಡತನ ಮಾಡುವಂಥ ಕೆಲಸ ಕನ್ನಡಿಗರು ಮಾಡಂಗಿಲ್ಲ.
ಹ್ಮ್.
ಮತ್ತು ಕನ್ನಡಿಗರು ಮಾಡಕ್ಕೆ ನಿಂತರೆ ನೀವು ಯಾರು ಮರಾಠಿಗರು ಉಳಿಯಂಗಿಲ್ಲ.
ಹ್ಮ್.
ಭಾಳ ಹುಷಾರಾಗಿರಿ. ಅದು ಸ್ಪೆಷಲಿ ಎಲ್ಲ ಮರಾಠಿಗರು ಈ ರೀತಿ ಮಾಡಂಗಿಲ್ಲ.
ಹ್ಮ್.
ಕೆಲವೊಂದಿಷ್ಟು ಪುಂಡ್ರು ಈ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಮ್.
ಏನು ಅದಕ್ಕೆ ಸರಿಯಾದ ಉತ್ತರ ಕೊಡುವಂಥ ಪರಿಸ್ಥಿತಿ ಬಂದಿದೆ, ಕೊಟ್ಟೆ ಕೊಡ್ತೀವಿ.
ಅಲ್ಲ, ನಿಮ್ ತರ ಸರ್ ಬೆಳಗಾವಿ ನಾಯಕರುಗಳು ಯಾರು ಗಟ್ಟಿಯಾಗಿ ಮಾತಾಡೋದೇ ಇಲ್ವಲ್ಲ ಈ ಪ್ರಕರಣದಲ್ಲಿ?
ಸಾರ್ವಜನಿಕ
ಬೆಳಗಾವಿ ನಾಯಕರು ಮಾತಾಡಲೇಬೇಕು. ಯಾಕೆ ಮಾತಾಡಬಾರ್ದು? ಕರ್ನಾಟಕಕ್ಕೆ ತೊಂದರೆ ಆಗ್ತಾ ಇದೆ. ಒಬ್ಬ ಸಾಮಾನ್ಯ ಕಂಡಕ್ಟರ್ ಮೇಲೆ ಈ ರೀತಿ ದಾಂಧಲೆ ಮಾಡಿ ಅವ್ರನ್ನ ಬಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹೌದು.
ಯಾಕೆ ಮಾತಾಡಬಾರ್ದು? ನಾವು ಇಲ್ಲೇ ಹೇಳಂಗಿಲ್ಲ, ಸೀದಾ ಅಲ್ಲಿಗೆ ಬಂದು ಅವ್ರು ಮರಾಠಿಗ ಜಗದಾಗ ನಿಂತು ಉತ್ತರ ಕೊಡೋಂಥ ಕೆಲಸ ಮಾಡ್ತೀವಿ. ಮರಾಠಿಗರ ಜಗದಾಗ ಬಂದು ಉತ್ತರ ಕೊಡ್ತೀವಿ. ನಮಗೇನು ಯಾರ್ದು ಅಂಜಿಕೆನೇ ಇಲ್ಲ. ಕನ್ನಡಿಗರು ನಾವು ಯಾರ ತಂಟೆಗೆ ಹೋಗಂಗಿಲ್ಲ. ಯಾಕೆ ಕರ್ನಾಟಕದ ಕಂಡಕ್ಟರಿಗೆ ಮರಾಠಿ ಯಾಕೆ ಮಾತಾಡಬೇಕು?
ಹ್ಮ್.
ಅವನ ಭಾಷೆ ಕನ್ನಡ, ಕನ್ನಡನೇ ಮಾತಾಡ್ತಾನೆ.
ಹ್ಮ್.
ಅವನ ಮ್ಯಾಗ ಪೋಕ್ಸೋ ಕೇಸನ್ನು ಮಾಡುವಂಥ ಕೆಲಸ ಇದೆಲ್ಲ ನಡೆಯಂಗಿಲ್ಲ.
ಹೌದು.
ಇದನ್ನೆಲ್ಲದು ಗೃಹ ಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ. ಕನ್ನಡದ ವಿಚಾರಕ್ಕೆ ಬಂದರೆ ನಾವು ಸುಮ್ಮನಿರೋಂಥ ಪ್ರಶ್ನೆ ಇಲ್ಲ. ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕಾಗತ್ತೆ, ಕೊಡ್ತೀವಿ.
ಸರ್, ನೀವು ಕರಾಳ ದಿನವನ್ನ ಕಂಟ್ರೋಲ್ ಮಾಡಿದ್ರಿ, ಅವರು ಆಚರಣೆ ಮಾಡ್ತಾ ಇದ್ರು.
ಎಸ್, ನಾವು ಹಿಂದೆ ಕರಾಳ ದಿನವನ್ನು ಕಂಟ್ರೋಲ್ ಮಾಡಿದ್ದೀವಿ, ಮುಂದಿನೂ ಮಾಡ್ತೀವಿ.
ಹಾಂ. ಹ್ಮ್. ಹ್ಮ್.
ಇದೇ ಮುಂದುವರೆದ್ರೆ ಅವ್ರಿಗೆ ಬುದ್ಧಿ ಕಲ್ಸಂಥ ಕೆಲಸನೂ ಮಾಡ್ತೀವಿ.
ಹ್ಮ್. ಹ್ಮ್. Yes yes sir.
ಅದ್ರಾಗೇನು ಎರಡು ಮಾತಿಲ್ಲ.
Sir, ಇನ್ನೊಂದು.